ಪ್ರಕೃತಿಯ ಸಮತೋಲನವನ್ನು ಕಾಪಾಡುವ ನಿಟ್ಟಿನಲ್ಲಿ ಜೇನು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಿ.ಪಾಳ್ಯ ಶ್ರೀ ಸಿದ್ದರಾಮೇಶ್ವರ ಮೂಕ ಮತ್ತು ಕಿವುಡ ಮಕ್ಕಳ ವಸತಿ ಶಾಲೆಯಲ್ಲಿ ಜೇನು ಕೃಷಿ ಕುರಿತು ಒಂದು ದಿನದ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಕೆವಿಕೆಯಿಂದ ಆಗಮಿಸಿದ ಪ್ರಾಧ್ಯಾಪಕರಾದ ಜಗದೀಶ್ ರವರು ಹಾಗೂ ಉಪಪ್ರಾಧ್ಯಾಪಕರಾದ ವಿಜಯ್ ಕುಮಾರ್ ರವರು ಜೇನು ಕೃಷಿಯ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಜೇನು ನಿರ್ವಹಣೆ, ಅದರಿಂದ ಬರುವ ಆದಾಯ ಹಾಗೂ ಅದನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ರೈತರಿಗೆ ವಿವರಿಸಿದರು. ತಾಲೂಕಿನ ನೂರಾರು ರೈತರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಜೇನು ಸಾಕಣೆ ಮತ್ತು ನಿರ್ವಹಣೆ ಮೂಲಕ ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸುವ ಮಾರ್ಗಗಳನ್ನು ಅರಿತುಕೊಂಡರು.
ಇದು ಪರಾಗ ಮತ್ತು ಜೇನುತುಪ್ಪ. ಈ ಪರಾಗ ಮತ್ತು ಈ ಜೇನುತುಪ್ಪನ ಆದಷ್ಟು ಈ ಕೊನೆಯ ಚೌಕಟ್ಟುಗಳಲ್ಲಿ ಶೇಖರಣೆ ಮಾಡಿರ್ತದೆ. ಇಲ್ಲಿ ರಾಣಿ ಓಡಾಟ ಕಡಿಮೆ. ಇಲ್ಲೂ ಮೊಟ್ಟೆ ಇರ್ತದೆ, ಇಲ್ಲ ಅಂತಲ್ಲ. ಇದು ಪರಾಗ ಮತ್ತು ಜೇನುತುಪ್ಪ. ಈ ಪರಾಗ ಮತ್ತು ಈ ಜೇನುತುಪ್ಪನ ಆದಷ್ಟು ಈ ಕೊನೆಯ ಚೌಕಟ್ಟುಗಳಲ್ಲಿ ಶೇಖರಣೆ ಮಾಡಿರ್ತದೆ. ಇಲ್ಲಿ ರಾಣಿ ಓಡಾಟ ಕಡಿಮೆ. ಇಲ್ಲೂ ಮೊಟ್ಟೆ ಇರ್ತದೆ, ಇಲ್ಲ ಅಂತಲ್ಲ, ಆದರೆ ಕಡಿಮೆ. ಆಯ್ತಾ? ಯಾರಾದರೂ ಹಿಡಿತೀರಾ? ನಿಧಾನ.
ಮೂವ್ಮೆಂಟ್ ಸ್ವಲ್ಪ ಸ್ಲೋ ಇರಬೇಕಷ್ಟೇ ಇದ್ರ ಜೊತೆ ಕೆಲಸ ಮಾಡಬೇಕಾದ್ರೆ, ಫಾಸ್ಟ್ ಇರಬಾರ್ದು.
ಅದೇ ಆಗೋಯ್ತಲ್ಲ ಒಂದು ಮೂರು ಸಲ.
ಸೊ ಈ ರೀತಿ ಮುಚ್ಚಳನ ತೆಗೆದು,
ಒಳಗಡೆ ಇದೆ, ತುಂಬ ಇದೆ ಹುಳ.
ಅದೇ ಈ ರೀತಿ ಮುಚ್ಚಳನ ತೆಗೆದು ನೀವು ಉಲ್ಟಾ ಇಡಬೇಕು. ಈ ರೀತಿ ಹೀಗೆ ಇಡಬಾರ್ದು.
ಸ್ವಲ್ಪ ಇದಿದೆ ಹುಳ, ಹುಳ ಜಾಸ್ತಿ ಇದೆ.
ಇದೆ ಇದು ನೋಡಿ. ಸೊ ಈ ರೀತಿ ಉಲ್ಟಾ ಇಡಬೇಕು, ಸೀದಾ ಇಡಬಾರ್ದು. ಹೇಳ್ತೀನಿ ಯಾಕೆ ಅಂತ. ಓಕೆ, ಈ ರೀತಿ ಇಟ್ಟು ನೀವು ಕುಟುಂಬನ ಪರೀಕ್ಷೆ ಮಾಡಬೇಕು.
ತುಪ್ಪದ ಕೋಣೆ ಇಟ್ಟೇ ಇಲ್ವಲ್ಲ ನೀವು?
ಹಾಂ,
ತುಪ್ಪದ ಕೋಣೆ ಇಟ್ಟೇ ಇಲ್ಲಲ್ಲ.
ಅದೇ ತುಪ್ಪದ
ಅದೇ ತುಪ್ಪದ ಕೋಣ, ತುಪ್ಪದ ಕೋಣೆ.
ಮ್ಯಾಗಡೆ ತುಪ್ಪದ ಇಟ್ಟಿಲ್ಲ.
ಅದೇ ತುಪ್ಪ,
ಇಲ್ಲ ಇಲ್ಲ, ಅದೇ ತುಪ್ಪದ ಕೋಣೆ.
ಇಕ್ಕಿಯವರೇ.
ಅದೇ ತುಪ್ಪದ ಕೋಣೆ.
ಅದು.
ಅದ್ 4 ಇಂಚ್ ಇದೆಯಲ್ಲ, ಅದೇ ತುಪ್ಪದ ಕೋಣೆ ಮೇಲ್ಗಡೆ.
ಒಳಗೈತಿ, ಒಳಗೈತಿ.
ನಾನು ಹೇಳ್ತೀನಿ. ನಾನು ನಿಮ್ಗಾಗಲೇ ಹೇಳಿದೆ, ಮುಚ್ಚಳನ ಉಲ್ಟಾ ಇಡಬೇಕು, ಸೀದಾ ಇಡಬಾರ್ದು, ಸಮತಟ್ಟವಾಗಿ. ಸೊ ಯಾಕೆ ಅಂದರೆ ನೀವು ಈ ಸಂಸಾರ ಕೋಣೆ ಆಗಿರ್ಬೋದು ಮತ್ತು ಈ ಜೇನುತುಪ್ಪ ಸಂಗ್ರಹಣಾ ಕೋಣೆ ಆಗಿರ್ಬೋದು, ಆ ಮುಚ್ಚಳದ ಮೇಲೆ ಇಡಬೇಕಾದ್ರೆ.
ಸೊ ಆ ಹೀಟ್ಗಿದು ಒಳಗಡೆ ಕಾವು ಜಾಸ್ತಿ ಆದರೆ, ಆಗಲೇ ಕೊನೆ ಬೆಂಚಲ್ಲಿರೋರು ಒಂದು ಪ್ರಶ್ನೆ ಕೇಳಿದ್ರು, ಯಾಕೆ ಪದೇ ಪದೇ ತುಡುವೆ ಜೇನು ಪರಾರಿ ಆಗ್ತವೆ ಅಂತ. ಸೊ ವಾತಾವರಣದಲ್ಲಿ ಏರ್ಪೇರಾದರೂ ಅವು ಪರಾರಿ ಆಗ್ತವೆ. ಅದಿರೋ ವಾತಾವರಣದಲ್ಲಿ 365 ದಿವಸನೂ ನೀವು ಅವಕ್ಕೆ ಆಹಾರ ಒದಗಿಸೋಕ್ಕಾಗಲ್ಲ.
ಪ್ರಕೃತಿನಲ್ಲಿ ಅಥವಾ ನೈಸರ್ಗಿಕವಾಗಿ ಅವಕ್ಕೆ ಆಹಾರ ಪರಾಗ ಮತ್ತೆ ಮಕರಂದ ಸಿಗಲ್ಲ. ಆ ಕೆಲಸಗಾರ ನೊಣ ಕಂಡೀಷನ್ ಆಗೋಗಿರುತ್ತೆ ಕೆಲಸ ಮಾಡಬೇಕು ಅಂತ. ಅದೇ ರಾಣಿ ಬಗ್ಗೆ ಆಗಲೇ ಹೇಳಿದ್ರು ಅವರು, ಅದು ಎಗ್ಲೇಯಿಂಗ್ ಮಿಷಿನ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಅದು ಒಂದ್ಸಲಿ ಮೊಟ್ಟೆ ಇಡಕ್ಕೆ ಪ್ರಾರಂಭ ಆದರೆ ಅದು ಪ್ರೌಢಾವಸ್ಥೆನಲ್ಲಿ ಸುಮಾರು ಆಗಲೇ ಹೇಳಿದ್ರು, ಕೆಲವೊಂದು 5 ವರ್ಷ, ಕೆಲವು 6 ವರ್ಷ, ಕೆಲವು 8 ವರ್ಷನೂ ರಾಣಿ ಬದುಕಿರ್ತಾಳೆ ಅಂತ. ಅದಕ್ಕೆ ದೀರ್ಘಾಯುಷ್ಮಾನ್ ಭವ ಅಂತ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಅದೇ ನಮ್ಮ ಕೆಲಸಗಾರದ ನೊಣದ ಒಂದು ಆಯುಷು ನಾವು ತಗೊಂಡಾಗ ಅದರ ಪ್ರೌಢಾವಸ್ಥೆ ಬಂದ ನಂತರ ಕೇವಲ 6 ವಾರ ಬದುಕುತ್ತದೆ. ಸೊ ನೀವು
ಥರ ಎಲ್ಲ ಬೇಕಿಲ್ಲ, ನಮ್ಮ ಥರ ಜೇನಲ್ಲ ಅದು. ಸೊ ಇಲ್ಲೆಲ್ಲರೂ ಇದ್ರೆ ನಾನು ತೋರಿಸ್ತೀನಿ ನಿಮ್ಗೆ ಮಧ್ಯಾಹ್ನದ ವರ್ಷಕ್ಕೆ. ಸೊ ಅದನ್ನು ಸಾಕ್ಬೋದು, ಬಟ್ ಅದು ಜೇನುತುಪ್ಪ ತುಂಬ ಕಡಿಮೆ, ನಿಮ್ಗೊಂದು 200-300 ಗ್ರಾಮ್ ಸಿಗುತ್ತೆ ಒಂದು ಗೂಡಲ್ಲಿ ಅಷ್ಟೇ ವರ್ಷಕ್ಕೆ. ಸೊ ಇದು 4 ಜಾತಿಯ ಹುಳುಗಳು ಬರ್ತವೆ. ಅದ್ರ ಜೊತೆಗೆ ಇನ್ನೊಂದು ಮೆಲಿಫೆರಾ ಜೇನು ಅಂತ ಇದೆ. ಇದು ನಮ್ಮ ದೇಶದ್ದಲ್ಲ, ಯುರೋಪ್ ದೇಶದ್ದು, ಅದರಲ್ಲಿ ಇಟಾಲಿ ದೇಶದ್ದು. ಸೊ ಇದನ್ನ 1960ರ ದಶಕದಲ್ಲಿ ಇದನ್ನ ಭಾರತಕ್ಕೆ ತಗೊಬಂದ್ರು ಇದು ಆ ಟೈಮಲ್ಲಿ. ಸೊ ಈಗ ನಿಮಗೆ ಉತ್ತರ ಭಾರತದಲ್ಲಿ, ನಾರ್ತ್ ಇಂಡಿಯಾದಲ್ಲಿ ಏನು ಜೇನು ಸಾಕಾಣಿಕೆ ಇದೆಯೋ ಅದೆಲ್ಲ ಕೂಡ ಮೆಲಿಫೆರಾ ಜೇನೇ. ಯಾರೋ ತುಡುವೆ ಜೇನ ಅಲ್ಲಿ ಸಾಕಾಣಿಕೆ ಮಾಡಲ್ಲ, ತುಂಬ ಕಡಿಮೆ ಅಲ್ಲಿ. ಸೊ ನಾವೇನು ತುಡುವೆ ಜೇನು ಸಾಕಾಣಿಕೆ ಮಾಡ್ತೀವೋ ಹಂಗೇನೆ ನಿಮಗೆ ಮಹಾರಾಷ್ಟ್ರ ಬಿಟ್ಟು ಮೇಲೆ ಹೋದ ತಕ್ಷಣನೇ ಅಲ್ಲೆಲ್ಲ ಸಾಕಾಣಿಕೆ ಮಾಡೋದು ಬರೀ ಮೆಲಿಫೆರಾ ಜೇನು. ಯಾಕೆ ಅಂದರೆ ಅದು ಜಾಸ್ತಿ ಜೇನುತುಪ್ಪ ಬರುತ್ತೆ. ಈಗ ನಮ್ಮಲ್ಲಿ ನಾಟಿ ಹಸು ಇದೆ, ಮತ್ತು ಜರ್ಸಿ ಮತ್ತು HF ಇದೆಯಲ್ಲ, ಸೀಮೆ ಹಸು ಅಂತ ಕರಿತೀವಲ್ಲ, ಸೊ ಅದೇ ಥರ ಜಾಸ್ತಿ ಜೇನುತುಪ್ಪ ಬರುತ್ತೆ. ನಾನು ಹೇಳಿದೆ ಇದ್ರಾಗ ನಿಮ್ಗೊಂದು 6-8 ಕೆಜಿ ಜೇನುತುಪ್ಪ ಬಂದರೆ ವರ್ಷಕ್ಕೆ, ಸೊ ಅದರಲ್ಲಿ ನಿಮಗೆ ಒಂದು 20-25 ಕೆಜಿ ಜೇನುತುಪ್ಪ ಬರುತ್ತೆ. ಅದು ಒಂದು ಸ್ವಲ್ಪ ದಪ್ಪ ಇರುತ್ತೆ, ಅದು ಚುಚ್ಚೋ ಸ್ವಭಾವ ಕಡಿಮೆ, ನಮ್ಮ ತುಡುವೆ ಜೇನು ಥರನೇ. ಸೊ ಅದು ವಾಸಸ್ಥಾನ ಎಲ್ಲ ಕೂಡ ನಮ್ಮ ತುಡುವೆ ಜೇನು ಥರನೇ ಇರುತ್ತೆ.
ಸ್ವಾರ್ಥ ಬರಲ್ಲ, ತಾಯಿ ಏನಿದ್ರು ಎಲ್ಲ ಅದನ್ನ ಧಾರೆ ಎರೆದು ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ಅದೇ ರೀತಿ ಒಂದು ಮಾತೃಸ್ಥಾನದಲ್ಲಿರುವಂಥ ಒಂದು ರಾಣಿ ನೊಣ ಏನಿರುತ್ತೆ ಅದು ಕಂಡೀಷನಿಂಗ್ ಮಾಡಿರುತ್ತೆ, ಒಂದು ಡಿಸಿಪ್ಲಿನ್. ಅದರಲ್ಲಿ 3 ಥರದ ಒಂದು ಇದನ್ನ ನೀವು ಕಾಣ್ಬೋದು. ಒಂದು ಡಿಸಿಪ್ಲಿನ್ನು, ಡೆಡಿಕೇಶನ್ನು, ಡಿವೋಷನ್. ಇಂಗ್ಲೀಷಲ್ಲಿ ಯಾಕೆ ಹೇಳ್ತೀನಿ ಅಂದರೆ ಸ್ವಲ್ಪ ಇಂಗ್ಲೀಷು ಕನ್ನಡ ಎರಡು ಬೆರೆಸಿದ್ರೆ ನಿಮಗೆ ಅರ್ಥ, ಕಂಗ್ಲೀಷಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಯಾಕಂದರೆ ಮಜ್ಜಿಗೆಗೆ ಮಸಾಲೆ ಬೆರೆಸಿದ್ರಲ್ಲ, ಆ ರೀತಿ ಮಸಾಲ ಮಜ್ಜಿಗೆ ಥರ. ಸೊ ಇಲ್ಲಿ ಆ ಒಂದು ಕುಟುಂಬ ಉಳಿಬೇಕಾದ್ರೆ united we stand, divided we fall. ಯಾವುದೇ ಒಂದು ಕುಟುಂಬ ಉಳಿಬೇಕಾದ್ರೆ ಎಲ್ಲ ಕೆಲಸಗಾರ ನೊಣ, ಹೌದಪ್ಪ ನಾವು ಕೆಲಸ ಮಾಡಬೇಕು, ನಾವು 6 ವಾರದಲ್ಲಿ.